Hello everyone, welcome back to another vlog. ಈ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ಸೋಮವಾರ ಸಂಜೆದು. ಎಲ್ಲರ ಮನೆಗೂ ಬಂದಂಗೆ ನಮ್ಮ ಮನೆಗೂ ಕೂಡ ಅಕ್ಷತೆ ಬಂದಿದೆ ರಾಮ ಮಂದಿರದಿಂದ. ನಾನು ನಮ್ಮ ಮನೆಗೆ ಬರಲಿಲ್ವಲ್ಲ, ನಮ್ಮ ಮನೆಗೆ ಬರಲಿಲ್ವಲ್ಲ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಿ ನಮಗೂ ಕೂಡ ಬಂದು, ಸೊ ಅದನ್ನು ಇಟ್ಬಿಟ್ಟು ನಾವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ಅಕ್ಷತೆನ ನಾನು ದೇವ್ರ ಮನೇಲೇ ಇಟ್ಟಿರ್ತೀನಿ. ಯಾವಾಗಲಾದ್ರೂ ನೈವೇದ್ಯ ಮಾಡಬೇಕಾದ್ರೆ ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಅದನ್ನು ತಲೆ ಮೇಲೆ ಹಾಕ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕೆಂದರೆ ಅಲ್ಲಿಂದಲೇ ಬಂದಿರತಕ್ಕಂಥ ಮಂತ್ರಾಕ್ಷತೆ ಅಲ್ವಾ. ಹಾಗೆ ಸೋಮವಾರ ಸಂಜೆ ಪೂಜೆ ಮಾಡಬೇಕಾದ್ರೆ ಈಗ ಎಲ್ಲರೂ ಕೂಡ ಮನೆ ಬಾಗಿಲಲ್ಲಿ ದೀಪನ ಹಚ್ಚಿಸ್ಬೇಕು ಅಂತೇಳಿ ಹೇಳಿದರು. ಹಾಗಾಗಿ ನಾವು ಕೂಡ ದೀಪನ ಹಚ್ಚಿದ್ದೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ರಾಮನ್ನ ನೋಡಿ ನೋಡಿ ಎಂಥ ವೈಬ್ರೇಷನ್ ಅಂತೀರ ಮನಸ್ಸಲ್ಲಿ, ಒಂದು ಪಾಸಿಟಿವ್ ಎನರ್ಜಿ ಅಷ್ಟು ತುಂಬಾ ಚೆನ್ನಾಗಿತ್ತು. ನಾನಂತೂ ಎಷ್ಟು ನೋಡಿದ್ದೀನಿ ಅಂತ ಅಂದರೆ ಇವತ್ತು ನನಗೆ ಕಣ್ಣು ಮುಚ್ಚಿದ್ರೂ ರಾಮನ ಫೋಟೋನೇ ಬರ್ತಾಯಿದೆ, ಅಂದರೆ ರಾಮನ ಮುಖನೇ ಬರ್ತಾಯಿದೆ, ಕಣ್ಣು ಬಿಟ್ರೂ ರಾಮನ ಮುಖನೇ ಬರ್ತಾಯಿದೆ. ಇಲ್ಲಂತೂ ಪಟಾಕಿ ಸದ್ದು, ಎಷ್ಟು ಸಂಭ್ರಮ, ಎಷ್ಟು ದೀಪಾವಳಿ ಮಾಡ್ತಾಯಿದ್ದೀವೇನೋ ಅನ್ನೋವಷ್ಟು ಸಂಭ್ರಮ ಇತ್ತು. ಹಾಗೆ ಮನೆ ಮುಂದ್ಗಡೆ ಬೈಕ್ ರ್ಯಾಲಿ ಕೂಡ ಹೋಗ್ತಾ ಇತ್ತು ರಾಮನ ಹೆಸರಲ್ಲಿ. ಇದನ್ನೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು ನನಗಂತೂ. ಒಂದು ಪಾಸಿಟಿವ್ ಎನರ್ಜಿ ಹಾಗೆ ಫೀಲ್ ಆಗ್ತಾ ಇತ್ತು ಮನಸ್ಸಲ್ಲಿ. ನೋಡಿ ಎಷ್ಟು ನಾವು ದೀಪಾವಳಿ ಟೈಮಲ್ಲಿ ಈ ಥರ ಎಲ್ಲ ನೋಡ್ತೀವಿ, ಬಟ್ ಈ ದಿನನ ಲೈಫ್ ಲಾಂಗ್ ಮರೆಯೋಕ್ಕೆ ಆಗಲ್ಲ ಅಂತ ಅನಿಸುತ್ತೆ. ಅಂಥ ಒಂದು ಇತಿಹಾಸನ ಸೃಷ್ಟಿಸಿದಂತಹ ಒಂದು ದಿನ ಅಂತಲೇ ಹೇಳ್ಬೋದು. ಸೊ ಮತ್ತೆ ನೈಟು ನಾನು ವೀಡಿಯೋನ ಯಾವುದು ಕಂಟಿನ್ಯೂ ಮಾಡಲಿಲ್ಲ, ಮತ್ತು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಮಂಗಳವಾರ ಬೆಳಗ್ಗೆ. ಸೊ ಬೆಳಗ್ಗೆ ಎದ್ದು ಟೀ ಜೊತೆಗೆ ನನ್ನ ಬೆಳಗ್ಗೆ ಶುರುವಾಗುತ್ತೆ, ಹಾಗಾಗಿ ಟೀಯಿಂದನೇ ವೀಡಿಯೋನು ಶುರು ಮಾಡ್ತಾಯಿದ್ದೀನಿ. ಟೀ ಒಂದು ಆಗಿಬಿಟ್ರೆ ಒಂದು ರೀತಿ ಮೈಂಡು ಫ್ರೆಶ್ ಆಗುತ್ತೆ, ಕೆಲಸ ಮಾಡೋಕ್ಕೆ ಬುದ್ಧಿ ಚುರುಕಾಗುತ್ತೆ ಅನ್ನಂಗೆ ಆಗುತ್ತೆ ನನಗಂತೂ. ಸೊ ಮತ್ತು ಇವತ್ತು ನಮ್ಮನೇಲಿ ತಿಂಡಿ ಬಂದ್ಬಿಟ್ಟು ಇಡ್ಲಿ. ಇಡ್ಲಿ ಇದು ಅಕ್ಕಿ ಇಡ್ಲಿ ಅಲ್ಲ, ಇದು ಬಂದು ರವೆ ಇಡ್ಲಿ ಬರುತ್ತಲ್ವ, ಅದರದ್ದು ಉದ್ದಿನಬೇಳೆನ ನೆನೆಸಿ ರುಬ್ಬಿಟ್ಟು ರವೆ ಜೊತೆಗೆ ನೆನೆ ಹಾಕಿದ್ದಿದ್ದು ನೈಟು. ಬೆಳಗ್ಗೆ ಎದ್ದು ಇಡ್ಲಿ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ಸಾಮಾನ್ಯವಾಗಿ ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋದು, ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗೆ ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅದೇ ತಲೆ ಕೆಟ್ಟೋಗ್ತಾ ಇರುತ್ತೆ. ಹಿಂದಿನ ದಿನವೇ ಒಂದು ಪ್ಲ್ಯಾನ್ ಮಾಡ್ಕೊಬಿಟ್ರೆ ಏನು ತಿಂಡಿ ಮಾಡೋದು ಅಂತೇಳಿ ಬೆಳಗ್ಗೆ ಎದ್ದಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ ಅನಿಸುತ್ತೆ. ನನ್ನ ಮಗಂಗಂತೂ ವಾರದಲ್ಲಿ ಒಂದಿನ ಇಡ್ಲಿ ಒಂದಿನ ದೋಸೆ ಬೇಕೇ ಬೇಕು. ಅವನಿಗೆ ದೋಸೆ ಮತ್ತು ಇಡ್ಲಿನ 3 ಟೈಮ್ ಕೊಟ್ರು ತಿಂತಾನೆ, ಅಷ್ಟು ಇಷ್ಟಪಡ್ತಾನೆ. ಏನು ತಿಂಡಿ ಮಾಡೋದು ಅಂತ ಅವನ್ನೇನಾದರೂ ಕೇಳಿದ್ರೆ ಇಡ್ಲಿ ಅಂತಾನೆ ಅಥವಾ ದೋಸೆ ಅಂತಾನೆ, ಅದು ಬಿಟ್ಟರೆ ಪಲಾವ್ ಅಂತಾನೆ. ಅವು ಮೂರು ಭಾರಿ ಇಷ್ಟ ಅವನಿಗೆ. ನಾನು ಈ ಕಡೆ ಇಡ್ಲಿ ಮಾಡ್ತಾಯಿದ್ರೆ ಆ ಕಡೆ ಅವನು ನಲ್ಲಿ ಜೊತೆ ಆಟ ಆಡ್ತಾ ಇದ್ದಾನೆ ನೀರಲ್ಲಿ. ನೀರು ಇದ್ಬಿಟ್ರಂತೂ ಇಡೀ ದಿನ ಆಟ ಆಡ್ತಾ ಇರ್ತಾನೆ, ಇನ್ನೇನು ಬೇಡ ಅವನಿಗೆ ಆಟ ಆಡೋದಕ್ಕೆ, ನೀರೊಂದು ಕೊಟ್ಟರೆ ಸಾಕು.
ಇಡ್ಲಿ ಪ್ಲೇಟ್ಸ್ಗೆ ಬ್ಯಾಟರ್ ಹಾಕೋ ಅಷ್ಟರಲ್ಲಿ ಈ ಕಡೆ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ನೀರಿಗೆ ಇಡ್ಲಿ ಪಾತ್ರೆನ ಇಡ್ತಾ ಇದ್ದೀನಿ. ನಮ್ಮನೆ ಇಡ್ಲಿ ಪಾತ್ರೆ ಬಂದು ಸ್ವಲ್ಪ ಇದೇನಿದೆ ಇಡ್ಲಿ ಹಾಕ್ತೀವಲ್ಲ ಅದು ಏನು ಹೇಳ್ತಾರೆ ಅದಕ್ಕೆ, ಸ್ವಲ್ಪ ಗುಂಡಿ ಇರುತ್ತಲ್ವ, ಅದು ಸ್ವಲ್ಪ ನಮ್ಮದು ಚಿಕ್ಕದು, ಹಾಗಾಗಿ ಇಡ್ಲಿ ಅಷ್ಟು ದಪ್ಪ ಬರೋದಿಲ್ಲ, ಸ್ವಲ್ಪ ಚಿಕ್ಕ ಸೈಜಲ್ಲೇ ಬರುತ್ತೆ. ನನ್ನ ಮಗ ಗೋಡೆ ಎಲ್ಲ ಹಾಳು ಮಾಡಿಟ್ಟಿದ್ದಾನೆ ನೀರು ಹಾರಿಸಿ, ನನಗೆ ಈಗ ಮತ್ತೆ ತೊಳೆಯೋಕ್ಕೆ ಡಬಲ್ ಕೆಲಸ ಮಾಡಿಟ್ಟಿದ್ದಾನೆ. ಇಡ್ಲಿನ ಒಲೆ ಮೇಲೆ ಇಟ್ಟಾದಮೇಲೆ ನಾನಿಲ್ಲಿ ಸ್ವಲ್ಪ ಚಟ್ನಿ ಮಾಡೋಣ ಅಂತೇಳಿ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ಬೇಕು. ಏನಾದರೂ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಲೂಗೆಡ್ಡೆ ಪಲ್ಯ ಮಾಡ್ತೀವಿ ಯೂಶ್ವಲಾಗಿ. ಪಾಪುಗೆ ಅಂದರೆ ಸೋಹನ್ಗೆ ಪಲ್ಯ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಚಟ್ನಿ ಆದರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಇಡ್ಲಿ ಹಾಕ್ಕೊಟ್ಟಿದ್ದೆಲ್ಲ ಖಾಲಿ ಮಾಡ್ಕೊಬರ್ತಾನೆ. ಹಾಗಾಗಿ ಚಟ್ನಿನೇ ಮಾಡಿಬಿಡೋಣ ಅಂತ. ನಮಗೀಗ ಏನೇ ಮಾಡಿದ್ರೂ ಮೇಯ್ನು ಮಕ್ಕಳು ತಿನ್ನಬೇಕಲ್ವ, ಸೊ ಹಾಗಾಗಿ ಅವ್ರು ಏನು ಇಷ್ಟಪಡ್ತಾರೆ ಅದನ್ನೇ ಮಾಡ್ತೀವಿ ನಮ್ಮನೇಲಂತೂ. ಅವನನ್ನು ಕೇಳಿನೇ ನಾವು ತಿಂಡಿ ಮಾಡ್ತೀವಿ. ಹಾಗೆ ಈ ಕಡೆ ಕಡಲೆಬೇಳೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಅವನು ಕೂಡ ಇಷ್ಟಪಡ್ತಾನೆ. ಹಾಗೆ ನಾನಿಲ್ಲಿ ಈಗ ಸೋಸಿ ತೊಳೆದಿಟ್ಕೊಂಡಲ್ವ ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ, ಅದನ್ನು ಕೂಡ ನಾನು ಈ ರೀತಿಯಾಗಿ ಹುರ್ಕೊಳ್ತೀನಿ ಚಟ್ನಿಗೆ. ಇವಾಗ ಕೊತ್ತಂಬರಿ ಸೊಪ್ಪು ನಾನು ತೊಳೆದಿಟ್ಕೊಂಡಿದ್ದೀನಿ, ಇದನ್ನು ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಈ ರೀತಿ ಕಟ್ ಮಾಡಿನೇ ಹಾಕ್ಕೊಳ್ತೀನಿ. ಹಾಗೆ ಹೋಲಾಗಿ ಹಾಕಿದ್ರೆ ಅದು ಒಂಥರ ಸುತ್ಕೊಂಡಂಗೆ ಆಗುತ್ತೆ ಜಾರ್ ಬ್ಲೇಡ್ಗೆ. ಹಾಗಾಗಿ ನಾನು ಈ ರೀತಿ ಕಟ್ ಮಾಡಿಬಿಟ್ಟು ಯಾವಾಗ್ಲೂ ರುಬ್ಬಬೇಕಾದ್ರೆ ಹಾಕ್ಕೊಳ್ತೀನಿ. ಮತ್ತು ಚಟ್ನಿನ ಇವಾಗ ಹಾಕ್ಕೊಟ್ರೆ ಇನ್ನು ಮಧ್ಯಾಹ್ನದವರೆಗೂ ಇಟ್ಕೊಳ್ಬೇಕು, ಮಧ್ಯಾಹ್ನ ಲಂಚಿಗೆ ಅಲ್ವಾ ಹಾಕ್ತಾ ಇರೋದು. ಹಾಗಾಗಿ ಸ್ವಲ್ಪ ಕಡಲೆಬೇಳೆ ಹಾಕೋದ್ರಿಂದ ಚಟ್ನಿ ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಹಾಳಾಗೋದಿಲ್ಲ. ಈಗ ಹುರಿದಿರ್ತಕ್ಕಂಥ ಕಡಲೆಬೇಳೆನ ಒಂದ್ಸಲ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ತಾನೇ ಹುರ್ಕೊಂಡಲ್ವ ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಹಳಿ ಉಪ್ಪಿದ್ರೆ ಹಾಕ್ಕೊಂಡ್ರೆ ಚಟ್ನಿ ಇನ್ನೂ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಒಂದು 5ರಿಂದ 6 ಬೆಳ್ಳುಳ್ಳಿ ಹಿಲ್ಕನ್ನು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿದ್ನಲ್ವ, ಅದರಲ್ಲಿ ಇನ್ನೂ ಸ್ವಲ್ಪ ತೆಂಗಿನಕಾಯಿ ಇತ್ತು, ಹಾಗಾಗಿ ಅದಕ್ಕೆ ನೀರು ಬಿಟ್ಟು ಒಂದೆರಡು ಸ್ಪೂನ್ ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದು 1/4 ಇಂಚಷ್ಟು ಶುಂಠಿ ಕೂಡ ಸೇರಿಸ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಇಡ್ಲಿ ಚೆನ್ನಾಗಿ ಬೆಂದಿತ್ತು.
ಹಾಗೆ ನನಗೆ ಸ್ವಲ್ಪ ಪುದೀನ ಬೇಕಿತ್ತು ಚಟ್ನಿಗೆ. ನಾನು ಮೊನ್ನೆ ಹಾಕಿದ್ದೆ ಈ ವಿಡಿಯೋದಲ್ಲಿ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತೇಳಿ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಪುದೀನ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ನನಗೆ ದಿನ ಅದನ್ನು ನೋಡೋಕ್ಕೇ ಖುಷಿ. ಸೊ ಪುದೀನ ಇರಲಿಲ್ವಲ್ಲ, ಇದರಲ್ಲೇ ಒಂದು 2-3 ಎಲೆನ ಕಿತ್ಕೊಂಡು ಹೋಗೋಣ ಅಂತೇಳಿ ಬಂದೆ. ತುಂಬ ಎಳೆದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಇನ್ನೊಂದು 5-6 ದಿನ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ದೊಡ್ಡ ದೊಡ್ಡ ಎಲೆ ಬಂದಿರುತ್ತೆ ಅಂತ ಅನಿಸುತ್ತೆ. ನಾವೇ ಈ ರೀತಿ ಪುಟ್ ಪುಟ್ಟದಾಗಿ ಬೆಳ್ಕೊಂಡು ಅದನ್ನು ಅಡುಗೆಗೆ ಯೂಸ್ ಮಾಡೋದ್ರಲ್ಲಿ ನನಗಂತೂ ತುಂಬಾ ಖುಷಿ ಇದೆ. ನಿಮಗೂ ಹಾಗೆ ಅನಿಸುತ್ತಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದನ್ನು ತಂದು ನಾನಿಲ್ಲಿ ಚಟ್ನಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಅಷ್ಟರಲ್ಲಿ ಇಡ್ಲಿ ಕೂಡ ಚೆನ್ನಾಗಿ ಬೆಂದಿತ್ತು. ಮಗನಿಗೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಇಡ್ಲಿನ ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಇಡ್ಲಿ ಅಂತೂ, ತುಂಬ ಸಾಫ್ಟಾಗಿ ಬಂದಿತ್ತು. ಹಾಗೆ ನಾನಿಲ್ಲಿ ಚಟ್ನಿನ ತೆಳುವಾಗಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಬಾಕ್ಸಿಗೆ ಹಾಕಿದ್ರೆ ಚೆಲ್ಲೋಗುತ್ತೆ, ಅವನಿಗೆ ನೀಟಾಗಿ ಇಟ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ. ಸೋಹನ್ಗೆ ತಿಂಡಿ ಹಾಕ್ಕೊಟ್ಟು ನಾನು ಕೂಡ ರೆಡಿಯಾಗಾಯಿತು. ನಾನು ಹೊರಟಿದ್ದೀನಿ ಇವಾಗ. ಅವನಿಗೆ 9 ಗಂಟೆಗೆ ವ್ಯಾನ್ ಹತ್ತಿಸ್ಬಿಟ್ಟು ನಾನು 9:30ಗೆ ಹೊರಡ್ತೀನಿ. ಸೊ ನಾನಿವತ್ತು ಇಡ್ಲಿ ಚಟ್ನಿನ ತಿಂತಾಯಿಲ್ಲ, ಸ್ವಲ್ಪ ಯಾಕೋ ಬಾಡಿ ಹೀಟ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನಿಲ್ಲಿ ಮುದ್ದೆ ಇತ್ತು, ಮುದ್ದೆಗೆ ಮೊಸರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಅದರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಮಾರ್ನಿಂಗ್ ಟೈಮ್ ಈ ರೀತಿ ತಿಂದರೆ ದೇಹ ತುಂಬಾ ತಂಪಾಗಿರುತ್ತೆ. ಹಾಗಾಗಿ ಹೆಂಗಿದ್ರೂ ಮುದ್ದೆ ಇದೆಯಲ್ವಾ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ತಿಂದೋಗೋಣ ಅಂತೇಳಿ ಇಡ್ಲಿನ ಸ್ಕಿಪ್ ಮಾಡಿ ಮುದ್ದೆನ ತಿಂತಾಯಿದ್ದೀನಿ. ಯಾರಾದರೂ ಹೊಸ್ದಾಗಿ ಟ್ರೈ ಮಾಡಬೇಕು ಅಂತ ಇದ್ದರೆ ಈ ರೀತಿ ಮಾಡ್ಕೊಂಡು ತಿನ್ನೋಡಿ, ಮುದ್ದೆನೇ ಟ್ರೈ ಮಾಡಬೇಕು ಅಂದ್ಕೊಂಡಿರೋರು ತುಂಬ ಇಷ್ಟಪಡ್ತೀರಾ. ಸೊ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮೊಸರು ಜೊತೆ. ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆ ಕೂಲಿಂಗ್ ಎಫೆಕ್ಟು ದೇಹದಲ್ಲಿ ಹೆಂಗೆ ಬರುತ್ತೆ ಅಂತೇಳಿ ತಿನ್ನಬೇಕಾದ್ರೆ ಗೊತ್ತಾಗುತ್ತೆ. ದೇಹನೂ ತಂಪಾಗಿರುತ್ತೆ, ಅದರ ಜೊತೆಗೆ ಶಕ್ತಿ ಕೂಡ ಚೆನ್ನಾಗಿ ಸಿಗುತ್ತೆ. ಯಾವುದೇ ರೀತಿ ಏನಾದರೂ ಸುಸ್ತು ಇದ್ದಾಗ ಈ ರೀತಿ ಒಂದು ಮುದ್ದೆನ ತಿಂದರೆ ತುಂಬಾ ಒಂಥರ ಎನರ್ಜಿ ಬಂದಂಗೆ ಆಗುತ್ತೆ. ನಮಗೆ ಹೈಸ್ಕೂಲಲ್ಲಿದ್ದಾಗ ನಮಗೆ ಒಬ್ಬರು ಕನ್ನಡ ಟೀಚರ್ ಇದ್ದರು, ಶಂಕರ್ ಮಾಸ್ಟ್ರು ಅಂತೇಳಿ. ನಾನು ಅವ್ರನ್ನ ಈಗಲೇ ನೆನೆಸ್ಕೊತೀನಿ. ಅವ್ರು ನಮಗೊಂದು ಗಾದೆ ಹೇಳೋರು, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಹೇಳ್ಬಿಟ್ಟು. ಆ ಮಾತು ಎಷ್ಟು ನಿಜ ಅಂತೇಳಿ ನನಗೆ ಇವಾಗ ಗೊತ್ತಾಗ್ತಾ ಇದೆ. ನಿಜ, ಮುದ್ದೆ ತಿಂದವನು ಅಂದರೆ ಹಿಟ್ಟು ತಿಂದವನು ತುಂಬಾ ಗಟ್ಟಿ ಇರ್ತಾನೆ. ಸೊ ಅಷ್ಟರಲ್ಲಿ 9:30 ಆಗೋಯ್ತು. ನಾನು ಕೂಡ 9:30 ಅಷ್ಟರಲ್ಲಿ ಇರಬೇಕು. ಇಲ್ಲಿಂದ ಹೊರಟ್ರೆ 2ರಿಂದ 3 ನಿಮಿಷ ಅಷ್ಟೇ ಗಾಡೀಲಿ ಹೋಗೋ ಅಷ್ಟರಲ್ಲಿ ಹೊರಟ್ಬಿಡ್ತೀನಿ. ಸೊ ನಾನು ಕೂಡ ಹೊರಡ್ತಾ ಇದ್ದೀನಿ. ಮತ್ತು ಹಾಗೆ ನಾನು ಸಂಜೆ ಮನೆಗೆ ಬಂದಾಗಿಂದು ವಿಡಿಯೋ ಇದು. ಸೊ ಮನೆಗೆ ಬಂದಾದಮೇಲೆ ಫ್ರೆಶ್ ಅಪ್ ಆಗಿ, ಅಂದರೆ ನಾನು ಒಂದು 4:30ಗೆ ಬಂದುಬಿಡ್ತೀನಿ ಮನೆಗೆ. ಆದರೆ ಈ ವಿಡಿಯೋ ಬಂದು ಒಂದು 7, 7:30 ಹಂಗೆ ಮಾಡ್ತಾಯಿದ್ದೀನಿ. ಟೈಮ್ ಕರೆಕ್ಟಾಗಿ ನಾನು ನೋಡಲಿಲ್ಲ. ಸೊ ನಾನು ನಿನ್ನೆ ಲಾಗಲ್ಲಿ ಹೇಳಿದ್ದೆ, ಒಂದು ಲೋಳೆ ಸರ ಮತ್ತು ಟೊಮೊಟೊ ಅಂತ ಕ್ಯೂಬ್ಸ್ ಮಾಡಿಕೊಂಡು ಯಾವ ರೀತಿ ಯೂಸ್ ಮಾಡೋದು ಅಂತೇಳಿ. ಸೊ ಇದು ಒಂದಿನ ಆಗಿತ್ತಲ್ವ, ಫುಲ್ಲು ಕ್ಯೂಬ್ಸ್ ರೆಡಿಯಾಗಿದೆ ಇವಾಗ. ಹಾಗಾಗಿ ಫೇಸ್ಗೆ ಅಪ್ಲೈ ಮಾಡೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಯಾವುದನ್ನೇ ಆಗಲಿ ಫೇಸ್ಗೆ ಹಾಕಬೇಕಾದ್ರೆ ಫೇಸ್ನ ಫಸ್ಟು ನಾವು ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಒನ್ ಕ್ಯೂಬ್ ಬಂದ್ಬಿಟ್ಟು ಒಂದು ದಿನಕ್ಕಾಗುತ್ತೆ, ಕರೆಕ್ಟಾಗುತ್ತೆ ನನ್ನ ಮುಖಕ್ಕೆ. ಸೊ ಈ ರೀತಿಯಾಗಿ ನೀಟಾಗಿ ಮಸಾಜ್ ಮಾಡಿಕೊಡ್ಬೇಕು. ತುಂಬಾ ಕೂಲ್ ಅಂತ ಅನಿಸುತ್ತೆ. ಬೇಕು ಅಂದರೆ ಒಂದು ಅರ್ಧ ಗಂಟೆ ಬಿಟ್ಟು ನಾವು ಫೇಸ್ನ ವಾಶ್ ಮಾಡ್ಕೊಳ್ಬೋದು, ಅಥವಾ ಇಡೀ ನೈಟು ಅಪ್ಲೈ ಮಾಡಿಬಿಟ್ಟು ಹೋಲ್ ನೈಟು ನಾವು ಹಾಗೆ ಬಿಟ್ರೂ ನಡೆಯುತ್ತೆ. ನಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಕಂಟಿನ್ಯೂ ಆಗಿ ನಾನು ಈವ್ನಿಂಗ್ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಾನೊಂದಷ್ಟು ಐಟಮ್ನ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ, ಅದು ಐಟಮ್ ಬಂದಿತ್ತು. ಸೊ ಒಂದು ಶಾಪಿಂಗ್ ವಿಡಿಯೋ ಮಾಡೋಣ ಅಂತೇಳಿ ಆ ವಿಡಿಯೋನ ಶೂಟ್ ಮಾಡ್ತಾಯಿದ್ದೆ. ಹಾಗೆ ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿದ್ರೆ ನೋಡೋದಕ್ಕೂ ಅದು ಚೆನ್ನಾಗಿರಲ್ಲ. ಅದೇ ಶಾಪಿಂಗ್ ವಿಡಿಯೋ ನೋಡೋಕ್ಕೆ ಅಂತಲೇ ಬಂದಿರ್ತಾರೆ, ಫುಲ್ ಲೆಂತಿ ಲಾಗ್ ಆಗುತ್ತೆ, ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಸಪ್ರೇಟಾಗಿ ಮಾಡಿದ್ದೀನಿ. ಸೊ ನಾಳೆ ಖಂಡಿತವಾಗ್ಲೂ ಆ ವಿಡಿಯೋನ ಪೋಸ್ಟ್ ಮಾಡ್ತೀನಿ, ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತೇಳಿ ನೀವು ಕೂಡ ನೋಡ್ಬೋದು, ರೇಟ್ಸ್ ಎಲ್ಲ ಹೇಗಿದೆ ಅಂತೇಳಿ ನೀವು ನೋಡ್ಬೋದು, ಎಲ್ಲಿಂದ ಶಾಪಿಂಗ್ ಮಾಡಿದ್ದೀನಿ ಅಂತಲೂ ಕೂಡ ನೀವು ನೋಡ್ಬೋದು. ಸೊ ಇವತ್ತಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.